ಸ್ನೇಹಿತರೆ, ಇಂದು ವರಮಹಾಲಕ್ಷ್ಮಿ ಹಬ್ಬ. ಸಂಪತ್ತಿಗೆ ಅಧಿಪತಿ ಮಹಾಲಕ್ಷ್ಮಿ ಅಮ್ಮನವರನ್ನ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರುವಂತೆ ಮಾಡಬೇಕು ಅಂದರೆ ನಾನು ತಿಳಿಸಿಕೊಟ್ಟಂಥ ಸಮಯದಲ್ಲಿ ಈ ವಸ್ತುಗಳನ್ನು ಕೊಂಡು ತನ್ನಿ. ಈ ವಸ್ತುಗಳನ್ನು ನಾನು ತಿಳಿಸ್ಕೊಟ್ಟಂಥ ಸಮಯದಲ್ಲಿ ನೀವು ಕೊಂಡು ತಂದರೆ ಖಂಡಿತವಾಗಿ ನಿಮಗೆ ಶುಕ್ರ ದೆಸೆ ಶುರುವಾಗತ್ತೆ. ಅಮ್ಮನವರ ಅನುಗ್ರಹ ಯಾವಾಗಲೂ ಇರುತ್ತೆ, ಸದಾಕಾಲ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ಅಮ್ಮನವರು ನೆಲೆಯೂರ್ತಾರೆ ಅಂತಲೇ ಹೇಳಲಾಗುತ್ತೆ. ಈ ದಿನ ವರಮಹಾಲಕ್ಷ್ಮಿ ಹಬ್ಬ ವರವನ್ನು ಕರುಣಿಸುವಂತಹ ದಿನ. ಈ ದಿನ ತಪ್ಪದೇ ಈ ವಸ್ತುಗಳನ್ನು ಕೊಂಡು ತನ್ನಿ. ಅದ್ಭುತವಾದಂಥ ಬದಲಾವಣೆಯನ್ನು ನೋಡ್ತೀರಾ ಜೀವನದಲ್ಲಿ. ಹಣಕಾಸಿನ ಸಮೃದ್ಧವಾಗತ್ತೆ, ಧನಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ. ಮನೆಯಲ್ಲಿ ಸದಾಕಾಲ ಸ್ಥಿರಕಾಲ ಧನಧಾನ್ಯ ಸಂಪತ್ತು ತುಂಬಿ ತುಳುಕ್ತಾ ಇರುತ್ತೆ. ಹಾಗಾಗಿ ಈ ದಿನ ತಪ್ಪದೇ ಈ ವಸ್ತುಗಳನ್ನು ಕೊಂಡು ತನ್ನಿ. ಅಮ್ಮನವರಿಗೆ ಬಹಳ ಪ್ರೀತಿ ಪಾತ್ರವಾದಂಥ ವಸ್ತುಗಳು ಬಹಳ ಕಡಿಮೆ ಹಣದಲ್ಲೇ ನಿಮಗೆ ಸಿಗತ್ತೆ. ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು ಹಾಗೆ ಹೀಗೆ ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ತುಂಬ ಕಡಿಮೆ ಹಣದಲ್ಲಿ ಸಿಗುವಂಥ ವಸ್ತುಗಳಿದು. ಸ್ನೇಹಿತರೆ, ಇವತ್ತು ಬೆಳಗ್ಗೆ 6ರಿಂದ 7 ಗಂಟೆಯ ಸಮಯದಲ್ಲಿ, 6ರಿಂದ 7 ಗಂಟೆಯ ಸಮಯದಲ್ಲಿ ನಿಮಗೆ ಬೆಳಗ್ಗೆ ತರೋದಕ್ಕೆ ಆಗಲಿಲ್ಲ, ಇವತ್ತು ಪೂಜೆ ಪುನಸ್ಕಾರಗಳು ನಡೀತಾ ಇದೆ, ಆ ಸಂದರ್ಭದಲ್ಲಿ ನನಗಾಗ್ತಾ ಇಲ್ಲ ಅಂತಂದ್ರೂ ಮಧ್ಯಾಹ್ನ 1ರಿಂದ 2 ಗಂಟೆ ಸಮಯದಲ್ಲೂ ಕೂಡ ನೀವು ತರ್ಬೋದು. ಅಲ್ಲೂ ಕೂಡ ನಿಮಗೆ ಆಗಲಿಲ್ಲ ಅಂದರೆ ರಾತ್ರಿ 8ರಿಂದ 9 ಗಂಟೆ ಸಮಯದಲ್ಲೂ ಕೂಡ ನೀವು ತಂದುಕೊಳ್ಬಹುದು. ಸ್ನೇಹಿತರೆ, ಈ ಸಮಯದಲ್ಲಿ ಶುಕ್ರ ಯೋಗ ಇರುತ್ತೆ, ಶುಕ್ರ ದೆಸೆ ಯೋಗ. ಹಾಗಾಗಿ ಈ ಸಮಯದಲ್ಲಿ ನೀವು ಈ ವಸ್ತುಗಳನ್ನು ಮನೆಗೆ ಕೊಂಡು ತಂದರೆ ಅಮ್ಮನವರ ಅನುಗ್ರಹ ನಿಮಗೆ ಸಿಗುತ್ತೆ, ಶುಕ್ರನ ಅನುಗ್ರಹ ಕೂಡ ಸಿಗುತ್ತೆ. ಲಕ್ಷ್ಮಿ ಅನುಗ್ರಹ, ಶುಕ್ರನ ಅನುಗ್ರಹ ಸಿಕ್ತು ಅಂದರೆ ನಿಮಗೆ ಸಂಪತ್ ಯೋಗ, ಧನಪ್ರಾಪ್ತಿ ಯೋಗ ನಿಮಗೆ ಆಗುತ್ತೆ. ಅದರಲ್ಲೂ ಈ ದಿನ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಅತ್ಯಂತ ಒಂದು ಅದ್ಭುತವಾದಂತಹ ದಿನ, ಶ್ರೇಷ್ಠವಾದಂತಹ ದಿನ. ಹಾಗಾಗಿ ತಪ್ಪದೇ ಈ ವಸ್ತುಗಳನ್ನು ಕೊಂಡು ತನ್ನಿ. ಸ್ನೇಹಿತರೆ, ನೀವು ಮಾಡಬೇಕಾಗಿರೋದಿಷ್ಟೇ, ಬೆಳಗ್ಗೆ 6ರಿಂದ 7 ಗಂಟೆಯ ಸಮಯದಲ್ಲಿ ಈ 5 ಪದಾರ್ಥಗಳು, ಮುಖ್ಯವಾಗಿ ಮೊದಲನೇ ಪದಾರ್ಥ ಅಂತಂದರೆ ಕಲ್ಲುಪ್ಪು. ಕಲ್ಲುಪ್ಪು ಅತ್ಯಂತ ಶ್ರೇಷ್ಠವಾದಂತಹ ವಸ್ತು. ಕಲ್ಲುಪ್ಪು ಅಮ್ಮನವರಿಗೆ ಬಹಳ ಪ್ರಿಯಕರವಾದಂಥ ವಸ್ತು. ಸಮುದ್ರ ಮಂಥನದ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಜನನವಾಯಿತು. ಹಾಗೆ ಈ ಕಲ್ಲುಪ್ಪು ಕೂಡ ಸಮುದ್ರ ಮಂಥನ ಸಂದರ್ಭದಲ್ಲಿ ಜನನವಾಗಿರೋದ್ರಿಂದ ಈ ಒಂದು ಮಹಾಲಕ್ಷ್ಮಿಗೆ ಇದು ಅಕ್ಕ ಅಂತಲೇ ಹೇಳಲಾಗುತ್ತೆ. ಅಂದರೆ ಕಲ್ಲುಪ್ಪು ಅಕ್ಕ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗಾಗಿ ಕಲ್ಲುಪ್ಪು ತುಂಬ ಪ್ರೀತಿ ಪಾತ್ರವಾದಂಥ ವಸ್ತು. ಕಲ್ಲುಪ್ಪನ್ನು ಯಾವ ರೀತಿಯಾಗಿ ನಾವು ಅಡುಗೆಯಲ್ಲಿ ಉಪಯೋಗಿಸ್ತೀವಿ, ಅಡುಗೆಯ ರುಚಿಯನ್ನು ಹೆಚ್ಚಿಸಲು ಉಪಯೋಗಿಸ್ತೀವಿ, ಧನಪ್ರಾಪ್ತಿ ಯೋಗ, ಈ ರೀತಿ ತಂತ್ರಗಾರಿಕೆಗಳಲ್ಲೂ ದೃಷ್ಟಿದೋಷಗಳ ನಿವಾರಣೆಯಲ್ಲೂ ಕೂಡ ನಾವು ಕಲ್ಲುಪ್ಪನ್ನು ಉಪಯೋಗಿಸ್ತೀವಿ. ಆದರೆ ಇವತ್ತು ನಾವು ಈ ಕಲ್ಲುಪ್ಪನ್ನು ಕೊಂಡು ತರ್ತಾ ಇರೋದು ಧನಪ್ರಾಪ್ತಿ ಯೋಗಕ್ಕೆ. ಹಾಗಾಗಿ ಈ ದಿನ ಈ ಕಲ್ಲುಪ್ಪನ್ನು ನೀವು ಬೆಳಗ್ಗೆ 6ರಿಂದ 7 ಗಂಟೆ ಸಮಯದಲ್ಲಿ ಸಾಧ್ಯವಾದಷ್ಟು ಈ ಸಮಯದಲ್ಲೇ ತನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಸಕ್ಕರೆ ಕೂಡ ಅಷ್ಟೇ ಸ್ನೇಹಿತರೆ, ಚಂದ್ರಕಾರಕವಾದಂಥದ್ದು. ಚಂದ್ರನ ಅನುಗ್ರಹ ಇತ್ತು ಅಂದರೆ ಖಂಡಿತ ನಿಮಗೆ ಎಲ್ಲದರಲ್ಲೂ ಒಂದು ಭೂಮಿ ಯೋಗ, ಗೃಹಯೋಗ, ಈ ರೀತಿ ನಿಮಗೆ ಒಂದು ಒಳ್ಳೆಯದಾಗುತ್ತೆ. ಹಾಗೆಯೇ ಸಕ್ಕರೆ ಕೂಡ ಅಮ್ಮನವರಿಗೆ ತುಂಬ ಪ್ರೀತಿಕರವಾದಂತಹ ವಸ್ತು. ಹಾಗಾಗಿ ಈ ವಸ್ತುವನ್ನು ಕೂಡ ನೀವು ಕೊಂಡು ತನ್ನಿ, ಈ ಪದಾರ್ಥವನ್ನು ಕೊಂಡು ತನ್ನಿ, ಸಕ್ಕರೆಯನ್ನು. ಹಾಗೆ ಇನ್ನು ಮೂರನೇ ಪದಾರ್ಥ ಅಂದರೆ ಏಲಕ್ಕಿ. ಏಲಕ್ಕಿಯನ್ನು ಕೂಡ ನೀವು ಕೊಂಡು ತನ್ನಿ. ಎಲ್ಲ ಮನೆಯಲ್ಲಿದೆ, ಅದನ್ನೇ ನಾವು ಉಪಯೋಗಿಸ್ತೀವಿ ಅಂತ ಹೇಳೋದಕ್ಕೆ ಹೋಗಬೇಡಿ. ಈ ದಿನ ಈ ಸಮಯದಲ್ಲಿ ನೀವು ಕೊಂಡು ತರೋದ್ರಿಂದ ಶುಕ್ರದೆಸೆ ಯೋಗ, ಮಹಾಲಕ್ಷ್ಮಿ ಅನುಗ್ರಹದ ಜೊತೆಗೆ ಅಷ್ಟೈಶ್ವರ್ಯ ಸಿದ್ಧಿ ಯೋಗ ಕೂಡ ನಿಮಗೆ ಬರುತ್ತೆ. ಹಾಗಾಗಿ ಏಲಕ್ಕಿಯನ್ನು ಕೂಡ ಕೊಂಡು ತನ್ನಿ. ಏಲಕ್ಕಿಯ ಸುವಾಸನೆ ಅಮ್ಮನವರಿಗೆ ಬಹಳ ಪ್ರೀತಿಪಾತ್ರವಾದಂಥದ್ದು. ಏಲಕ್ಕಿ ಧನಾಕರ್ಷಣೆ ಮಾಡುವಂತಹ ವಸ್ತು. ಹಾಗಾಗಿ ಏಲಕ್ಕಿಯನ್ನು ನೀವು ಕೊಂಡು ತನ್ನಿ. ಇನ್ನು ನಾಲ್ಕನೇದು ಅಂತಂದರೆ ಅರಿಶಿಣ. ಅರಿಶಿಣದ ಕೊಂಬಾಗಿರಲಿ ಅಥವಾ ಅರಿಶಿಣದ ಪೌಡ್ರ್ ಆಗಿರಲಿ, ಪುಡಿ ಆಗಿರಲಿ, ಎರಡರಲ್ಲಿ ಯಾವುದಾದ್ರೂ ತರ್ಬೋದು ನೀವು. ಅರಿಶಿಣ ಮಂಗಳಕರವಾದಂಥ ವಸ್ತು, ಅಮ್ಮನವರಿಗೆ ಬಹಳ ಪ್ರೀತಿ ಪಾತ್ರವಾದಂಥ ವಸ್ತು. ನಮ್ಮ ಶುಭ ಕಾರ್ಯಗಳಲ್ಲಿ, ಎಲ್ಲ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಅತ್ಯಂತ ಪ್ರಾಧಾನ್ಯತೆಯಿಂದ ನಾವು ಈ ಅರಿಶಿಣವನ್ನು ಬಳಸ್ತೀವಿ. ಅರಿಶಿಣವನ್ನು ಭಕ್ತಿ ಭಾವದಿಂದ ನಾವು ನಮಿಸ್ತೀವಿ. ಹಾಗಾಗಿ ಈ ಅರಿಶಿಣ ಅತ್ಯಂತ ಶ್ರೇಷ್ಠವಾದಂಥ ವಸ್ತು. ಅಮ್ಮನವರ ಆಕರ್ಷಣೆಗೆ, ಅಮ್ಮನವರ ಅನುಗ್ರಹಕ್ಕೆ ಈ ಅರಿಶಿಣ ಬಹಳ ಒಂದು ಮುಖ್ಯವಾಗುತ್ತೆ. ಹಾಗಾಗಿ ಈ ಅರಿಶಿಣವನ್ನು ಕೂಡ ನೀವು ಈ ದಿನ ಕೊಂಡು ತರಬೇಕಾಗುತ್ತೆ. ಏನೊಂದು 10 ರೂಪಾಯಿ ಅರಿಶಿಣ ಪೌಡ್ರ್ ತಂದರೆ ಸಾಕಾಗತ್ತೆ. 10 ರೂಪಾಯಿ ಅರಿಶಿಣ ಪೌಡ್ರು ನಿಮಗೆ ಸಕ್ಕರೆ ಜಾಸ್ತಿ ತರೋಕ್ಕಾಗಿಲ್ಲ ಅಂದರೆ ಒಂದು 1/4 ಕೆಜಿ ಸಕ್ಕರೆ ತಂದರೂ ಆಗುತ್ತೆ. ಉಪ್ಪನ್ನ 1 ಕೆಜಿ ಅಷ್ಟು ಉಪ್ಪನ್ನು ತನ್ನಿ, ಒಂದು 10 ರೂಪಾಯಿಗೆ ಏಲಕ್ಕಿ ತನ್ನಿ ಸಾಕು. ಜಾಸ್ತಿ ಹಣ ವ್ಯಯ ಮಾಡುವಂಥದ್ದೇ ಇಲ್ಲ, ಎಲ್ಲ ಕಡಿಮೆ ಖರ್ಚಿನಲ್ಲಿ ಸಿಗುವಂಥ ವಸ್ತುಗಳು. ಹಾಗೆ ಅದರ ಜೊತೆಗೆ ಕೊನೆಯದಾಗಿ ಅಂತಂದರೆ ಲವಂಗ. ಲವಂಗದಿಂದ ಸಾಕಷ್ಟು ರೀತಿಯ ತಂತ್ರಗಾರಿಕೆಯನ್ನು ಮಾಡ್ತೀವಿ. ಮನೆಯಲ್ಲಿರುವಂಥ ಋಣಾತ್ಮಕ ಶಕ್ತಿಯನ್ನು ಹೊರಹಾಕೋದಿಕ್ಕೆ, ಮನೆಯಲ್ಲಿ ಒಂದು ಅದೃಷ್ಟ ನೆಲೆಸೋದಿಕ್ಕೆ, ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುವಂತಹ ಒಂದು ಪದಾರ್ಥ ಇದು. ಹಾಗಾಗಿ ಈ ದಿನ ಲವಂಗವನ್ನು ಕೂಡ ನೀವು ಕೊಂಡು ತರಬೇಕಾಗುತ್ತೆ. ಇದನ್ನಷ್ಟೇ ಒಂದು 10 ರೂಪಾಯಿ 15 ರೂಪಾಯಿಗೆ ನೀವು ಲವಂಗ ತಂದ್ಕೊಂಡ್ರೆ ಆಯಿತು. ಕಡಿಮೆ ಹಣದಲ್ಲಿ ನಿಮಗೆ ಈ ಒಂದು ಪದಾರ್ಥಗಳನ್ನು ನೀವು ತಂದರೆ ಸಾಕು, ನಿಮ್ಮ ಮನೆಯಲ್ಲಿ ಸದಾಕಾಲ ಸ್ಥಿರಕಾಲ ಅಮ್ಮನವರು ನೆಲೆಯೂರ್ತಾರೆ, ಭೋಗ ಭಾಗ್ಯಗಳನ್ನು ಕರುಣಿಸ್ತಾರೆ, ಕಷ್ಟವನ್ನು ಕಳೀತಾರೆ, ಸಾಲ ಬಾಧೆಗಳಿಂದ ನಿವಾರಣೆ ಹೊಂದುತ್ತೀರ. ಯಾವುದೇ ರೀತಿ ತೊಂದರೆ ತಾಪತ್ರ ಇಲ್ದಂಗೆ ಜೀವನದಲ್ಲಿ ಅದೃಷ್ಟವಂತರಾಗ್ತೀರ. ಅದರಲ್ಲೂ ಈ ದಿನ ವರಮಹಾಲಕ್ಷ್ಮಿ ವ್ರತಾಚರಣೆ ಇರೋದ್ರಿಂದ ಈ ಸಂದರ್ಭದಲ್ಲಿ, ಈ ಸಮಯದಲ್ಲಿ ಬೆಳಗ್ಗೆ 6ರಿಂದ 7 ಶುಕ್ರದೆಸೆ ಯೋಗ ಇರುವಂಥ ಸಂದರ್ಭದಲ್ಲಿ ಈ ಪದಾರ್ಥಗಳನ್ನು ಕೊಂಡು ತನ್ನಿ. ಅದ್ಭುತವಾದಂಥ ಬದಲಾವಣೆಯನ್ನು ನೋಡ್ತಾ ಹೋಗ್ತೀರಾ. ದಿನದಿಂದ ದಿನಕ್ಕೆ ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ, ಅಷ್ಟೈಶ್ವರ್ಯ ಸಿದ್ಧಿಯೋಗ ನಿಮಗೆ ಬರುತ್ತೆ. ಹಾಗಾಗಿ ಸಾಕಷ್ಟು ಜನರು ಈ ಸಮಯದಲ್ಲಿ ಈ ಪದಾರ್ಥಗಳನ್ನ ತರ್ತಾರೆ. ಕಲ್ಲುಪ್ಪು ಶ್ರೇಷ್ಠವಾದಂಥ ವಸ್ತು, ಹಾಗಾಗಿ ಕಲ್ಲುಪ್ಪನ್ನು ಕೂಡ ತರ್ತಾರೆ. 5 ಪದಾರ್ಥ: ಕಲ್ಲುಪ್ಪು, ಸಕ್ಕರೆ, ಏಲಕ್ಕಿ, ಅರಿಶಿಣ ಮತ್ತು ಲವಂಗ.
ಇಷ್ಟು ಪದಾರ್ಥಗಳನ್ನ ಅದರಲ್ಲೂ ಈ ದಿನ ಅಂತಲೇ ಅಲ್ಲ, ಶುಕ್ರವಾರದ ದಿನ ಈ ಶುಕ್ರ ದೆಸೆ ಇರುವಂಥ ಸಂದರ್ಭದಲ್ಲಿ ನೀವು ಇದನ್ನು ತಂದುಕೊಳ್ಬಹುದು. ತಂದಿಟ್ಟು ಕೂಡ ನೀವು ಅದನ್ನು ಅನಂತರವಾಗಿ ಏನು ಮಾಡಬೇಕು, ಅದನ್ನು ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನೀವು ತಗೊಂಡು ಬಂದ ಸಮಯದಲ್ಲಿ ನಿಮ್ಮ ಪೂಜಾ ಮಂದಿರದಲ್ಲಿ ಇಡಬೇಕಾಗುತ್ತೆ. ಸ್ವಚ್ಛ ಮನೆಯೆಲ್ಲ ಸ್ವಚ್ಛಗೊಳಿಸ್ಕೊಂಡು ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ನಿಮ್ಮ ಪೂಜಾ ಮಂದಿರದಲ್ಲಿ ಅದನ್ನ ಇಡಬೇಕಾಗುತ್ತೆ. ಸಕ್ಕರೆನ ನೈವೇದ್ಯವಾಗಿಟ್ಟು ಹಾಗೆ ಈ ಏಲಕ್ಕಿ ಮತ್ತು ಉಪ್ಪು ಮತ್ತು ಅರಿಶಿಣ ಇದನ್ನು ಕೂಡ ನೀವು ಪೂಜಾ ಮಂದಿರದಲ್ಲಿಟ್ಟು ನಮಸ್ಕರಿಸ್ಕೊಂಡು ನೀವು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ಕೊಳ್ಳಿ. ಅಮ್ಮನವ್ರ ಹತ್ರ ಒಂದು ಭಕ್ತಿಭಾವದಿಂದ ಬೇಡ್ಕೊಳ್ಳಿ. ಈ ಪದಾರ್ಥಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ ತಾಯಿ, ನಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡು ತಾಯಿ ಅಂತ ಭಕ್ತಿ ಭಾವದಿಂದ ಬೇಡ್ಕೊಳ್ಳಿ. ಈ ದಿನ ಅಂತೂ ಅದ್ಭುತವಾದಂಥ ದಿನ. ಖಂಡಿತವಾಗಿಯೂ ನೀವು ಬೇಡಿದಂಥ ಎಲ್ಲ ವರವನ್ನು ಕೂಡ ಆ ತಾಯಿ ಕರುಣಿಸ್ತಾಳೆ. ಅದಾದ ನಂತರ ಈ ಪದಾರ್ಥಗಳನ್ನ ಏನು ಮಾಡೋದು ಅಂತ ಚಿಂತಿಸೋದಕ್ಕೆ ಹೋಗ್ಬೇಡಿ. ಪೂಜೆ ಆದ ನಂತರವಾಗಿ ರಾತ್ರಿ ಸಮಯದಲ್ಲಿ ಅಥವಾ ಬೆಳಗ್ಗೆ ಪೂಜೆ ಮಾಡಿದರೆ ಸಾಯಂಕಾಲ ದೀಪ ಧೂಪ ಆದ ನಂತರ ಕೂಡ ನೀವು ಅದನ್ನು ತೆಗೆದಿಟ್ಕೊಂಡು ನಿಮ್ಮ ನಿತ್ಯ ಬಳಕೆಗೆ ನೀವು ಅದನ್ನು ಉಪಯೋಗಿಸ್ಕೊಳ್ಬಹುದು. ಏನು ಕೂಡ ತೊಂದರೆ ಆಗೋದಿಲ್ಲ. ನಿತ್ಯ ಬಳಕೆಗೆ ಇದರ ಉಪಯೋಗಿಸ್ಕೊಳ್ಳಿ. ಇದೇ ಪ್ರಕಾರ ನೀವು ಶುಕ್ರವಾರಗಳ ದಿನಗಳಲ್ಲಿ ಮಾಡಿ. ಈ ದಿನ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಈ ದಿನ ಕೂಡ ಮಾಡಿ. ಹಾಗೆಯೇ ಶುಕ್ರವಾರದ ದಿನ ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದರೆ ಅವತ್ತು ಮಾಡಿ. ಖಂಡಿತವಾಗಿ ಅದೃಷ್ಟವಂತರಾಗ್ತೀರಾ. ಅದೃಷ್ಟ ನಿಮ್ಮ ಬೆನ್ನ ಹತ್ತಿ ಬರುತ್ತೆ. ಅಮ್ಮನವರ ಅನುಗ್ರಹದಿಂದ ಸದಾಕಾಲ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಬರೋದಿಲ್ಲ. ಹಣದ ಮುಗ್ಗಟ್ಟನ್ನೋದೇ ಇರೋದಿಲ್ಲ. ಸದಾಕಾಲ ಧನಪ್ರಾಪ್ತಿ ಯೋಗ ಬಂದು ಮನೆಯಲ್ಲಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಿ ಸುಖ ಸಂತೋಷ ಭೋಗ ಭಾಗ್ಯ ತುಂಬಿ ತುಳುಕುತ್ತೆ. ತಪ್ಪದೇ ಈ ವಸ್ತುಗಳನ್ನು ಕೊಂಡು ತನ್ನಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.